ನಾವು ಸುಳ್ಳು ಹೇಳ್ತೀರಾ, ಕರೆಕ್ಟಾಗಿ ಹೇಳು, ಯಾರ ಮಗುವ? ಲೇ, ಇದೇನೋ ಇದು ಬೆಳಕಾದಾಗಿಂದ ನಿನ್ನ ತಲೆನೋವು ನಂಕ? ಆ ಮಗು ಯಾವ್ದು ನಂಗೇನೋ ತಿಳಿದು? ಮತ್ತೆ ಜಾಗ್ವಾರ್ನ ಜಾಗ್ವಾರ್ ಆಂಟಿ ಅಂತದೆ. ಹ್ಞೂ, ಅವಳಿನ ಆಂಟಿ ಆದ್ಮೇಲೆ ನಾನು ಅವಳ್ಗ ಅಂಕಲ್ಲು, ಚಿಕ್ಕಪ್ಪನು ಚಿಕ್ಕಮ್ಮನು, ನೀನು ಅವರಪ್ಪನು. ಹ್ಞೂ. ಅಯ್ಯೋ ಭಗವಂತ, ಲೇ ಅದೇನೋ ಕೆಲಸ ಐತ್ರೆ ನೋಡೋಗ. ಅದಕ್ಕೆ ನಂಗೆ ಯಾವುದೇ ಸಂಬಂಧ ಇಲ್ಲ, ತಿಳ್ಕೊಂಬಿಟ್ಟು ನೀನು. ಯಾರ ಮನೆಗೆ ಬಂದ್ರೆ ಏನೋ ಯಾರು ತಿಳಿದು? ಏನು ಗುಬ್ಬಚ್ಚಿ ಗುಬ್ಬಚ್ಚಿ ಬಂದಿತ್ತೋ ಇಲ್ಲ ಕಾಕಿ ಗಿಕ್ಕಿ ಬಂದು ಬಾಗ್ಲ ಹತ್ರ ಬಡ್ಕೊಂತ ಇತ್ತೋ ಏನೋ? ನಾವು ರಾತ್ರಿ ಮೊದಲು ಗುಬ್ಬಚ್ಚಿ ಕೇಳ್ಕೊಂಡು ಕಾಣಿಸ್ತದೆ, ಎಲ್ಲ ಕಡೆ ಕಾಣಿಸ್ತದೆ. ಈ ಗುಬ್ಬಚ್ಚಿ ಹಂಗ ಬಡ್ಕೊಂತದೆ? ಹಾಂ ಲೇ, ಯಾರೋ ಬಂದು ಬಡ್ಕೊಂಡಿರ್ಬೋದು ಬಿಡ, ನನ್ಕೇನೋ ನಿನ್ನ ಮೇಲೆ ಅನುಮಾನ. ಹ್ಞೂ. ಅಯ್ಯೋ ಅದೇನೋ ಹೇಳ್ತಾರಲ್ಲ ಹಂಗೆ. ಹ್ಞೂ, ನಾನು ಇದ್ರಾಗ ನಾನಿದ್ರೆ ಇದೇನಪ್ಪ ಬೋರಾಗ ನೀರು ಬೇರೆ ನಿಂತದ್ವಾ? ಹಾಂ, ಇವನು ಸಂಸಾರ ನೋಡಿದ್ರೆ ಹಿಂಗಾಗೋಯ್ತು. ಒಂದು ದಿವಸ ಹಂಗಿರ್ತಾನೆ, ಒಂದು ದಿವಸ ಹಿಂಗಿರ್ತಾನೆ. ಯಾರು ಇವನು? ರಘು. ಅಯ್ಯೋ, ಎಲ್ಲ ಸಂಸಾರನೂ ಇದ್ದಿದ್ದೆ ಬಿಡೋಣ. ಜಗಳ ರಗಳೆ ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಮಾಡ್ಕೊಂಡೇ ಮಾಡ್ಕೊಂತಾರೆ. ನೀನು ಯಾಕೆ ಟೆನ್ಷನ್ ತಗೊಂತೀಯ ಬಿಡು. ಏ ಏನೋ ಹೋಗ, ಎಲ್ಲ ಒಂಥರ ಮಾತಾಡ್ತಾರಪ್ಪ, ನಂಗೆ ಬಲೆ ಬೇಜಾರಾಗಿ ಹೋಗುತ್ತೆ. ಹ್ಞೂ, ಇದೇ ಗೊತ್ತಿಗೆ. ಲೇ ಏಕ ಯಾಕೆ ಅಳ್ತಾ ಇರೋದು, ಏನಾಯ್ತು? ಅಲ್ಲ, ಶಾನ್ ಮಗ್ರ ಮನೆ ಹತ್ರಕ್ಕೆ ಹೋಗಿ ಅವ್ರ ಮಗು ಬಂತ ಅಂತ ಕೇಳ್ಕೊಂಬತ್ತೀನಿ ಅಂತ ಹೋದಳು, ಇದ್ಯಾಕೆ ಹತ್ಕೊಂಬತ್ತಾ ಇದೆಯಾ?
ಏನೋ ಹೋಗಪ್ಪ, ನಮ್ಮ ಮನೆ ಬರಿಗೆ ಚೆನ್ನಾಗಿಲ್ಲ.
ಯಾಕೆ, ಏನಾಯ್ತೆ? ಹಾಂ.
ಸರಸ್ವತಿ ಕನು ಕಾರುಣ್ಯಕ ಏನೋ ಅಂಜನಾ ಮಂತ್ರಿಸ್ಕೊಂಬಂದು ಇವ್ರು ಕಿಕ್ಕೋನಂತೆ. ಅವ್ರ್ಗ ಈ ಮನುಷ್ಯರ ಮೇಲೆ ಜ್ಞಾನ ಇಲ್ದಿದ್ದಂಗೆ ಮಾಡ್ಬಿಡೋನಂತೆ. ಇವನು ರಾಮನ್ ಹೋಗಿ ಗಲಾಟೆ ಮಾಡಿ ಅವರಿಬ್ಬರನ್ನೂ ಕರ್ಕೊಂಬಂದವನ, ಸರಸ್ವತಿನೇನು ಕಾರುಣ್ಯನ. ಅವರು ಇವ್ರ ಮನೆಗೆ ಅವರೇ ನಿನ್ನೆ ಬಂದವರಂತೆ. ನಾನಿವಾಗ ಅವ್ರ ಮನೆ ಹತ್ರಕ್ಕೆ ಹೋದ್ರೆ ಏನ್ರ ಇಲ್ಲಿದ್ರಂದ್ರೆ ನೆನ್ನೆ ಬೆಳಗ್ಗೆನೆ ಬಂದ್ರಿ ನಾವು ಅಂತ ಹೇಳ್ತಾವ್ರೆ. ಇವನು ಕೇಳಿದ್ರೆ ಹಾಂ ನಾನು ಹೇಳ್ದಂಗೆ ಕೇಳಬೇಕು ಅವರು, ನಾನು ಮಾಡ್ದಂಗೆ ಮಾಡಬೇಕು, ಹ್ಞೂ ನಾನು ಏನೋ ಕೇಳ್ತೀನಿ ಅದಕ್ಕೆ ಒಪ್ಕೊಂಡ್ರೆ ನಾನು ಅವ್ರು ಹೇಳ್ದಂಗೆ ಕೇಳ್ತೀನಿ ಅಂತ ಮಾತಾಡ್ತಾವನೆ. ಏನಪ್ಪ ಇದು? ಹಾಂ, ಅವ್ರು ನೋಡಿದ್ರೆ ನಾವು ಡೈವರ್ಸ್ ಕೊಡಿಸ್ತೀರಿ ಅಂತಾಳೆ ಸಾವಿತ್ರಿ. ಯಾಗ ಬಾಯ ಬಿದ್ದು ಇನ್ನು ಅವಳನ್ನು ಸರಸ್ವತಿನೂ ಒಪ್ಪಿಸ್ತಾರೆ. ಡೈವರ್ಸ್ ಕೊಡಿಸ್ಬಿಟ್ರೆ ಏನಪ್ಪ ಗತಿ? ಇವನ್ ಕೆಲಸ ಇರಿಸ್ತಾರ ಅವರು? ನೀನೇ ಹೇಳು, ಇದೆಲ್ಲ ಬೇಕಾಗಿತ್ತ? ಏನೋ ಮಗು ನೋಡು ಮುಚ್ಚಿಟ್ಟವಾಗಿ ಸಂಸಾರ ಮಾಡ್ಕೊಂಡು ಅವಳ ಮನೆಗೆ ಅವಳೆ. ಇವನಿಗೆ ಏನಪ್ಪ ಬಂದಿರೋದು? ಏನಾನ ಮಾಡ್ಕಪ್ಪ, ನಾನು ಹೇಳೋದೆಲ್ಲ ಹೇಳ್ತಾನೆ ಇದ್ದೀನಿ. ಇವಳೇನ ಸರಸ್ವತಿ ಡೈವರ್ಸ್ ಏನೋ ಕೊಡಿಸ್ಬಿಟ್ರೆ ದೇವ್ರಣೆಗೂ ನಾನು ಹೇಳ್ದಂಗೆ ಆಗಬೇಕು. ಇವನಿಗಂತೂ ಕೆಲಸ ಮಾತ್ರ ಅವ್ರು ಇರ್ಸಲ್ಲ, ಕೆಲಸ ಮಾತ್ರ ಇರ್ಸಲ್ಲ ಅಂದರೆ ಇರ್ಸಲ್ಲ. ಎಲ್ಲ ಫ್ಯಾಕ್ಟ್ರಿಗಳಿಗೂ ಅಲ್ಲಿ ಇಲ್ಲಿ ಕೆಲಸ ತಿರ್ಬೇಕು.
ಅಲ್ಲ, ಏನು ಇವನಿಗೆ ಬಂದಿರೋದು ಬರಬಾರ್ದು? ಹಾಂ, ಯಾಕೆ ಇವನು ಹಿಂಗಾಡ್ತಾನೆ? ಅಮ್ಮ ಮಾವ್ ಏನಾ? ಓ, ಇನ್ನೂ ಅಳ್ತಾನೆ ಇದೆಯಾ ನೀನು? ಏ ಏನ ಏನ ಏನು ಬಂದಿರೋದೇಳು? ಮನೆಗೆ ಟಿಫನ್ ಏನು ಮಾಡೋರು ತಿನ್ಬಿಟ್ಟು ಸ್ಕೂಲ್ಗೆ ಹೋಗೋಣ ಅಂತ ಬಂದೆ. ಅದೇ ನೀನೇನ್ರಿಲ್ಲ? ಹಾಂ, ಯಾಕೆ ಮಾಡಕ್ಕಿಲ್ಲ ನಡ್ಗೆ? ಇಲ್ಲ, ಅವಳು ಅಲ್ಲಿಗೆ ಹೋಗೋಳು ಅವ್ರ ಮನೆಗ. ಯಾಕ ಯಾಕೋ ನನ್ಗೇನು ಗೊತ್ತು?
ನೋಡ್ದೇನಪ್ಪ ಹೆಂಗೆ ಮಾತಾಡ್ತಾನೆ? ಹಾಂ.
ಅಲ್ಲ, ಏನ ನಿಂಕ ಬಂದಿರೋದು, ಯಾಕೋ ಹಿಂಗಾಡ್ತಾ ಇದೀಯಾ? ಹಾಂ ಪೌ, ನಮ್ಮ ಮಾವನ ಹತ್ರ ಮಾತಾಡ್ಬೇಕು ನಾನು. ನಮ್ಮ ಮಾವನ ಹತ್ರ ಮಾತಾಡೋವರೆಗೂ ನಿಮ್ಮ ಹತ್ರ ಯಾರ ಹತ್ರ ಏನೂ ಮಾತಾಡಲ್ಲ ನಾನು. ನಮ್ಮ ಮಾವನ ಹತ್ರ ಮಾತಾಡಬೇಕು. ಏನ ನಿಮ್ಮ ಮಾವನ ಹತ್ರ ಮಾತಾಡೋದು? ಈಗೇನು ದುಡ್ಕೊಂಡು ತಿನ್ನೋಕೇನು ಶಕ್ತಿ ಇಲ್ಲೇನಾ? ಕೈ ಇಲ್ಲ ಕಾಲಿಲ್ಲ ಎಲ್ಲ ಹೋಗ್ಬಿಟ್ಟವೆ ಎಲ್ಲನೂ. ದುಡ್ಕೊಂಡು ತಿನ್ನ. ಇವಾಗೇನೋ ನೀರು ನಿಮ್ಮ ತೋಟದಿಂದ ನಮಗೆ ಬಿಡ್ತಾ ಇದ್ದೆ, ನಾವೇನೋ ಬೆಳಗ್ಲಿಕ್ಕಂತ ಇದ್ರೆ ಅದನ್ನೂ ಹಾಳು ಮಾಡ್ದೆ ನಿನ್ನಿಂದ. ದುಡ್ಕೊಂಡು ತಿನ್ನ, ನಿಂಗೂ ಒಂದು ಕೆಲಸ ಅಂತದಲ್ಲ.
ಅದೆಲ್ಲ ಕತೆ ಇರಲಿ ಚಿಕ್ಕಪ್ಪ, ನಾನು ನಮ್ಮ ಮಾವನ ಹತ್ರ ಮಾತಾಡೋರ್ಗೂ ಯಾರ ಹತ್ರ ಏನು ನನ್ನ ತೀರ್ಮಾನ ಹೇಳೋಕ್ಕಾಗಲ್ಲ. ನಾನು ನಮ್ಮ ಮಾವನ ಹತ್ರ ಮಾತಾಡಬೇಕು. ಒಟ್ನಾಗೆ ನಿನ್ನಿಂದ ನಮ್ಗೆ ಮಾನ ಮರ್ಯಾದೆ ಇಲ್ಲಪ್ಪ, ಮಾನ ಮರ್ಯಾದೆ ಅಂತೂ ಇಲ್ಲೇ ಇಲ್ಲ. ಊರಾಗಿನ ಜನ ಹೆಂಗೆ ತೂ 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 ಅಂತ ಉಗಿತಾವ್ರಂತ ನಿನ್ಗೆ ಗೊತ್ತಾ? ಹಾಂ, ಇವಾಗ ಟಿಫನ್ ಮಾಡಿದ್ರೋ ಮಾಡಿಲ್ಲ? ಇಲ್ಲೋ, ಇನ್ನೂ ಏನು ಮಾಡಿಲ್ಲ. ಬಾರ ಇಲ್ಲಿ, ಬಾಯಿಲೇ. ನಾನು ಸ್ಕೂಲ್ ಟೈಮ್ ಆಯಿತು, ಅಲ್ಲೆಲ್ಲ ಹೋಟ್ಲಾಗ ತಿನ್ಕೊಂಡು ಬರ್ತೀನಿ ಬಿಡು.
ನೋಡ್ದೇನಪ್ಪ, ನೋಡ್ದಾ ಎಷ್ಟು ಮಾತಾಡ್ತಾನೆ? ಹಾಂ,
ಒಟ್ನಾಗ ಇವನ್ ದುರಾಂಕಾರದಿಂದ ಇವನೇ ಇವನ್ ಜೀವನ ಹಾಳು ಮಾಡ್ಕೊಂಡಂಗೆ ಅವನೇ.
ಮಾಡ್ತಾನಂಗ ಅವನೇ ಏನು ಮಾಡ್ಕೊಂತಾನೆ ನೋಡ್ತಾ ಇರು.
ಏ ಕರುಣ್ಯ, ನಿಂತ್ಕೋ ನಿಂತ್ಕೊಳ್ಳೆ.
ಯಾಕಮ್ಮ
ಕರಿತಾ ಇದ್ದೀನಿ, ನಿನಗೆ ಜ್ಞಾನ ಇಲ್ಲ.
ನೀನು ಕರ್ದೆ ಅಂತ ನಿಂತ್ಕೊಳ್ಳೋಕೆ ನನಗೆ ಜ್ಞಾನ ಇಲ್ಲ? ಹಾಂ, ಮರ್ತೋಗ್ಬಿಟ್ಟಿದ್ದೀನ ಎಲ್ಲನೂ? ನೀನು ಮಾಡಿರೋ ಚೇಷ್ಟೆಗಳೆಲ್ಲನೂ? ನೀನು ಕರ್ದಿದ ತಕ್ಷಣ ನಿಂತ್ಕೊಳ್ಳೋಷ್ಟು ಗೌರವ ನೀನು ಉಳಿಸ್ಕೊಂಡಿಲ್ಲ. ಅಜ್ಜಿ, ಬೆಳಗ್ಗೆ ನಮ್ಮ ಸಾವಿತ್ರಮ್ಮನ ಸುಮ್ಮನೆ ನಿನ್ನ ಹತ್ರ ಹೇಳವಳೆ, ನಾನು ನಿಜವಾಗಿ ಹೇಳೋಕ್ಕೆ ಬಂದಿದ್ದೀನಿ ಆಯಿತಾ? ನಮ್ಮ ಅಮ್ಮನಿಗೆ ನಿಮ್ಮ ಮಗನಿಗೆ ಡೈವರ್ಸ್ ಕೊಡಿಸ್ತಾ ಇದ್ದೀನಿ ನಾನೇ. ನಾನೇ ಲಾಯರ್ ಆಗಿ ಮುಂದೆ ನಿಂತು ಇವರಿಬ್ರಿಗೂ ಡೈವರ್ಸ್ ಕೊಡಿಸ್ತೀನಿ. ನಮಗೆ ಬೇಕಾಗಿಲ್ಲ ಅಜ್ಜಿ, ಬೇಕಾಗಿಲ್ಲ ನಿಮ್ಮ ಮಗನ ಸವಾಸ. ನಾಳೆ ನಾಳೆದ್ದೇನೆ ನೋಟಿಸ್ ಕಳಿಸ್ತೀನಿ ನೋಡಜ್ಜಿ. ನಿಮ್ಮ ಮಗನು ನಮ್ಮ ಅಮ್ಮನಿಗೆ ಡೈವರ್ಸ್ ಕೊಟ್ಟಿದ್ದಾದ್ಮೇಲೆ ಮೈನಸ್ ಪಾಯಿಂಟ್ಗಳು ಯಾವ್ಯಾವ ಅಂದರೆ, ನಮ್ಮ ತೋಟದಿಂದ ನಿಮ್ಮ ತೋಟಕ್ಕೆ ನೀರು ಬರಲ್ಲ, ಇದೊಂದು. ನಮ್ಮ ಮನೆಯಲ್ಲಿ ನಿಮ್ಮ ಮಗ ಇರೋಂಗಿಲ್ಲ. ನಮ್ಮ ತಾತನ ಕೊಡ್ಸಿರೋ ಕೆಲಸದಲ್ಲಿ ನಿಮ್ಮ ಮಗ ಕೆಲಸ ಮಾಡಂಗಿಲ್ಲ. ಇಷ್ಟನ್ನು ರಿಮೂವ್ ಮಾಡ್ತೀನಿ. ಅದೇನು ಮಾಡ್ತೀರೋ ಮಾಡ್ಕೊಳ್ರಿ.
ಏಯ್, ಏನು ನಿಂದು ಗಾಂಚಲಿ? ಹಾಂ, ತಂದೆ ಎದುರುಗಡೆ ನಿಂತು ಮಾತಾಡೋಷ್ಟು ಧೈರ್ಯ ಬಂದ್ಬಿಡ್ತಾನಿಕ.
ತಂದೆ ಸ್ಥಾನನ ನೀನು ಉಳಿಸ್ಕೊಂಡಿದ್ಯಾ? ಉಳಿಸ್ಕೊಂಡಿದ್ಯಾ ನೀನು ತಂದೆ ಸ್ಥಾನನ? ಹಾಂ, ನೀನು ಉಳಿಸ್ಕೊಂಡಿದ್ರೆ ಹೇಳು ತಂದೆ ಸ್ಥಾನನ, ನಾನು ಆಮೇಲೆ ಮಗಳ ಸ್ಥಾನನ ಉಳಿಸ್ಕೊಂತೀನಿ. ನಿನ್ನ ಸವಾಸ ನಮಗೆ ಬೇಕಾಗಿಲ್ಲ. ನಾಳೆ ಬೆಳಗ್ಗೆ ಊಟದಲ್ಲಿ ವಿಷ ಹಾಕಿ ಕೊಡಲ್ಲ ಅನ್ನೋದು ಏನು ಗ್ಯಾರಂಟಿ? ಇವತ್ತು ನಮಗೆ ಮಾಟ ಮಂತ್ರ ಮಾಡಿಸ್ತೇನೋ, ನಾಳೆ ಬೆಳಗ್ಗೆ ನನ್ನ ನಮ್ಮ ಅಮ್ಮನಿಗೆ ವಿಷ ಹಾಕಿ ಸಾಯಿಸ್ತೀಯ ಆಯ್ತಾ? ನಿನ್ನ ಸವಾಸ ನಮಗೆ ಬೇಕಾಗಿಲ್ಲ ಆಯ್ತಾ? ಇನ್ನೊಂದು ತ್ರೀ ಫೋರ್ ಡೇಸು ನೋಟಿಸ್ ಬರ್ತೈತೆ ನಿನಗೆ.
ಎಷ್ಟು ದುರಂಕಾರ ಇವಳಿಗೆ ನೋಡ್ದೇನಮ್ಮ, ಎಷ್ಟು ದುರಂಕಾರವಾಗಿ ಮಾತಾಡ್ತಾಳೆ. ನಿನಗೆ ಇಷ್ಟು ದುರಾಂಕಾರ ಅದೇ, ಇನ್ನು ನಿನ್ನ ಹೊಟ್ಟೆಗೆ ಹುಟ್ಟಿರಲ್ಲ ಅವಳು, ಅವಳು ತಿಳಿದಿರ್ತದೇನ? ನೋಡಪ್ಪ ರಘು, ನೀನು ಮಾತ್ರ ದಯವಿಟ್ಟು ನಮ್ಮ ಮನೆಗೆ ಬರಬೇಡ. ನಮ್ಮ ನಾಲ್ಕು ಜನನ ನಾವೇ ಸಾಕೊಳೋದು ಕಷ್ಟ ಆಗ್ಬಿಟ್ಟತೆ. ಅವನು ಮದುವೆ ಫಂಕ್ಷನ್ಗೆ ಹೋಗ್ಬೇಕು, ದುಡಿಬೇಕು, ನಾವು ತಂದು ತಿನ್ನಬೇಕು ಆಯಿತಾ? ನೀನು ಮಾತ್ರ ನಮ್ಮ ಮನೆ ಬಾಗಿಲಿಗೆ ಬರಲೇಬೇಡ. ನಿನ್ನ ಭಾಗ ಏನಿದ್ರು ಇವಾಗ ಬೇಕಾದ್ರೆ ನಿನ್ನ ಹೆಸ್ರಿಗೆ ಬರ್ಸಿ ಕೊಟ್ಬಿಡ್ತೀನಿ. ನಮ್ಮ ಗಂಟ ನೀನು ಬರೇ ಬೇಡ, ಎಲ್ಲಾದರೂ ಹೋಗಿ ಬದುಕೋ. ನಾನಿದೇ ಲಾಸ್ಟ್ ಹೇಳ್ತಾ ಇರೋದು. ನಿನಗೆ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಬಿಸಿ ಊಟ, ರಾತ್ರಿ ಚಪಾತಿ ಊಟ ಅವೆಲ್ಲ ಮಾಡೋ ಶಕ್ತಿ ನಮಗಿಲ್ಲ. ನಾನು ಬಾಯಿ ಬಿಟ್ಟೆ ಹೇಳ್ತಾ ಇದ್ದೀನಿ, ಯಾವ ತಂದೆನೂ ಹಿಂಗೆ ಹೇಳಲ್ಲ, ಆದರೂ ನಾನು ಹೇಳ್ತಾ ಇದ್ದೀನಿ, ಆ ಶಕ್ತಿ ನಮಗಿಲ್ಲ. ನೀನು ನಮ್ಮ ಮನೆ ಬಾಗ್ಲಿಗೆ ಬರಲೇಬೇಡ. ಏನಪ್ಪ ಎತ್ತು ತಂದೆ ಆಡೋ ಮಾತಾ ಇದು? ಅಪ್ಪ, ಇರೋದನ್ನ ಹೇಳಬೇಕು, ಇರೋದನ್ನ ನಾವು ಹೇಳಬೇಕು, ಇಲ್ಲದನ್ನ ಯಾಕೆ ಹೇಳೋದು? ಬಪ್ಪ ನೀನು ನಮ್ಮ ಮನೆಗೆ ಬಪ್ಪ, ನೀನು ಏನು ಕೇಳ್ತೀಯೋ ಅದೆಲ್ಲ ಕೊಡ್ತೀರಿ ಬಪ್ಪ ಅಂತ ಕರ್ಕೊಂಬರೋದು ಎಷ್ಟೊತ್ತು? ಅದಕ್ಕೆ ಮುಂಚೆನೇ ನಮ್ಮ ಪರಿಸ್ಥಿತಿ ಹೇಳ್ತಾ ಇದ್ದೀನಿ ನಾನು. ಇವಾಗ ಅವ್ರು ನೀರು ಬಿಡಲ್ಲ, ನಾವೇನು ಮಾಡೋದು? ಗಂಡ ಹೆಂಡ್ತಿ ಎಲ್ಲನ ಕೂಲಿ ನಾಲಿ ಮಾಡ್ಬೇಕಾ ಇಬ್ಬರು ಗಂಡು ಹೆಂಗಸರು? ಹ್ಞೂ ಅದಕ್ಕೆ ನಮ್ಮ ಹೊಟ್ಟೆಗೆ ದುಡ್ಕೊಳೋದೇ ನಮಗೆ ಕಷ್ಟ ಆಗ್ಬಿಟ್ಟದೆ. ದಯವಿಟ್ಟು ನೀನು ಪದೇ ಪದೇ ಬಂದು ನಮಗೆ ತೊಂದರೆ ಕೊಡಬೇಡ, ನೀನೆಲ್ಲ ಬದುಕೋಗು. ಒಂದು ಮಗು ಅದೇ ನನ್ನ ಮಗಳು, ಆ ಹುಡುಗಿನ ನೋಡ್ಕೊಂಡು ಕಾಲಾಕ್ತೀರಿ ನಾವು. ನಾವು ಸತ್ತೋದ್ರೆ ಎತ್ತಾಕಕ್ಕೇನು ಬರ ಇಲ್ಲ. ನನ್ನ ಮೊಮ್ಮಗನ ಕೈಲಾಶ್ನವನೇ ಅವನು ಬಂದು ಎತ್ತಾಕ್ತಾನೆ, ಹೆಂಗೋ ಆಗೋತದೆ ನಮ್ಮ ಕತೆ. ನೀನು ಮಾತ್ರ ನನ್ನ ಮನೆ ಬಾಗಿಲಿಗೆ ಬರಬೇಡ ಅಷ್ಟೇ. ಅಮ್ಮ ನೋಡ್ದಮ್ಮ ಅಪ್ಪನ ಹೆಂಗೆ ಮಾತಾಡ್ತಾವನೆ?
ನಾನು ಹೇಳ್ಬೇಕು ಅನ್ಕೊಂಡಿದ್ದೆ, ನಿಮ್ಮಪ್ಪನ ಹೇಳ್ತಾವನಪ್ಪ, ಹೇಳ್ತಾವನ. ಈ ವಯಸ್ಸಾದ ಕಾಲದಾಗ ನಮ್ಗೆ ಇನ್ನೇನು ಬೇಕಪ್ಪ? ನಮ್ಮ ಮಕ್ಕಳು ಚೆನ್ನಾಗಿದ್ರೆ ಖುಷಿಯಾಗಿ ನೋಡೋದು ಅದೇ ಬೇಕಾಗಿದ್ದಿತ್ತು. ಅದನ್ನೇ ನೀನು ಕಿತ್ಕೊಂಬಿಟ್ಟೆ. ಮಗಳೇನೋ ಚೆನ್ನಾಗವಳೆ, ಅವಳದು ಯೋಚನೆ ಇಲ್ಲ, ನಿಂದೇ ಯೋಚನೆ. ಏನು ಮಾಡೋದು ಹೋಗಪ್ಪ.
ಇದೇ ಲಾಸ್ಟು, ಇನ್ನು ನೀನು ನಮ್ಮ ಮನೆ ಒಳಕ್ಕೆ ಬರಂಗಿಲ್ಲ. ನಾನು ಬರಬಾರ್ದು ಹಂಗಾದ್ರೆ? ಇಲ್ಲ, ಬರಂಗಿಲ್ಲ. ಅಪ್ಪ, ಕೆಲಸದಿಂದ ತೆಗೆಯೋದು ಅಷ್ಟು ಈಸಿ ಅನ್ಕೊಂಡಿದ್ಯನಪ್ಪ ನೀನು?
ತೆಗಿಸ್ತಾರೆ ಅವರು, ತೆಗಿಸ್ತಾರೆ, ನೋಡ್ತಾ ಇರು.
ಚಿಕ್ಕಪ್ಪ ನೋಡ್ದೆ ನಮ್ಮ ಅಪ್ಪನ ಹೆಂಗೆ ಮಾತಾಡ್ತಾವನೆ? ನಿಮ್ಮ ಅಪ್ಪನ ಹೇಳ್ತಾ ಇರೋದು ನಿಜನೇ. ಸರಿ ಆಯಿತು, ಬರೋದೇ ಇಲ್ಲ ಇನ್ಮೇಲೆ ನಿಮ್ಮ ಮನೆಗೆ. ಒಳ್ಳೆ ಕೆಲಸ. ಲೈ, ಯಾಕೆ ಹೇಳ್ತೀಯ? ಯಾಕೆ ಹೇಳ್ತಾ ಇದೀಯಾ?
ಇವನ್ಗೆ ಯಾಕೆ ಈ ದುರ್ಬುದ್ಧಿ ಬಂತು ಅಂತ.
ಮಾಡಿದುಣ್ಣೋ ಮಾರಾಯ, ಉಪ್ಪು ತಿಂದ ಮೇಲೆ ನೀರು ಕುಡಿಬೇಕು, ಅಳಬೇಡ ನೀನು, ಬಾಯಿ ಮುಚ್ಕೊಂಡಿರ್ಬೇಕು. ಅದೇ ನಾನು ಮಾಡ್ತಾನೆ ಮಾಡಲಿ ಸುಮ್ಮನೆ. ಇವ್ನು ನೂರು ಆಟ ಆಡೋದು ಒಂದೇ, ಅವ್ರಿಗೆ ಒಂದು ಏಟು ಹಾಕೋದು ಒಂದೇ ಆಗ್ತಾರೆ ಸುಮ್ಮನೆ. ಸರಿಯಾಗಿ ಹಾಕ್ಸ್ಕೊಳ್ಳಿ. ಬಿದ್ದರೆ ಏಟು ಇನ್ನೊಂದ್ಸರಿ ಎದ್ದೇಳಲ್ಲ ಮೇಲಕ್ಕೆ, ಹಂಗೆ ಬೀಳ್ತದೆ ಏಟು.
ಏನಪ್ಪ ಭಗವಂತನಿಗೆ ತಿಳಿಬೇಕು.
ಅಳ್ಬೇಡ ಸುಮ್ಮನೆ ಇರು. ಅದೇನೋ ಹೇಳ್ತಾರಲ್ಲ, ವಿಪ್ ವಿಪತ್ ಕಾಲಕ್ಕೆ ವಿಪರೀತ ಬುದ್ಧಿನೋ ಏನೋ ಅಂತ, ಹಂಗೆ ಇವ್ನಿಗೇನೋ ಕೆಟ್ಟ ಕಾಲ ಬಂದದ, ಅದಕ್ಕೆ ಈ ಬುದ್ಧಿ ಉಪಯೋಗಿಸ್ತಾನೆ. ಸುಮ್ಮನೆ ಇರು, ಅಳ್ಬೇಡ.
ಏ ಅಜಯ್ ಅಜಯ್ ಊರಾಗ ಬಾ ನಂಗ, ನಾನು ಊರ ಮಾಡಬೇಕು, ಊರಾಗ ಬಾ ನಂಗ. ಏ ಅಜಯ್, ವಾಯು ಬಾಳು ಒಳಗೆ ಗೋಡು ಒಳಗೆ ಯಾವ ಒಳಗೆ ಗಂಡು. ಏ ಅಜಯ್ ಅಜಯ್ ಎಷ್ಟೇ ಇದು ಬಾಗಿಲು ನಮ್ಮ ಬಾಗಿಲಲ್ಲ, ಈಗ ಈಗ ಇರೋದು ನಮ್ಮ ಬಾಗಿಲು. ಏ ಅಜಯ್ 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 ಅಜಯ್. ಅಲ್ಲ, ಕೋಳಿ ಸಾರಿಗೆ ಕೊಡಂದ್ರೆ ಬೇಳೆಕಾಳು ಸಾರಿಗೆ ಕೊಟ್ಟವಳೆ. ಹ್ಞೂ, ಇವಳಿಗೆಲ್ಲ ಕಿವಿಳು ಕೇಳ್ಸಂಗಿಲ್ಲ. ನಾನು ಆವಾಗಿಂದ ಹೇಳ್ತಾನೆ ಇದ್ದೀನಿ, ಕೋಳಿ ಸಾರಿಗೆ ಕೊಡು ಕೋಳಿ ಸಾರಿಗೆ ಕೊಡು ಅಂತ, ಬೇಳೆಕಾಳು ಸಾರಿಗೆ ಕೊಟ್ಟವಳೆ. ಹ್ಞೂ ಎತ್ತು ಹಬ್ಬ ಅಂದ್ಲು ಇವಳು. ಲೇ ನಡಿ ಒಳಕ, ಲೇ ಉಮೆ. ಏ ಅಜಯ್ ಅಜಯ್ ಊರಾಗ ಕೊಡು, ಒಡ್ಡೆ ಅಜಯ್ ಊರಾಗ ಕೊಡು ಅಜಯ್. ಎದ್ದೇಳು ಎದ್ದೇಳು, ನಡಿ ಒಳಕ್ ನಡಿ, ಎಲ್ಲ ನೋಡ್ಕೊಳ್ಳಿ. ಇನ್ನೇನು ಮಾಡ್ತೀಯ? ದಿನ ಇದ್ದಿದ್ದೆ ಅಲ್ಲ ನಿಂದು ರಾಮಾಯಣ. ಎದ್ದೇಳು ಎದ್ದೇಳು. ನಾನು ನಮ್ಮ ಅಜ್ಜಿ ಮನೆ ಎದ್ದೇಳಪ್ಪ. ಅಜಯ್. ರಾಮ ರಾಮ ಸೀತ ಸೀತಾ ಸೀತವಲ್ಲಭ ರಾಮನು ರಾಮ ಹರ ರಾಮ ಹರ ಕೃಷ್ಣ ಹರ ರಾಮ ಕೃಷ್ಣ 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 ಮುಕುಂದ ಕೃಷ್ಣ.
ಲೇ ಎದ್ದೇಳೆ, ಒಳಕ್ ಹೋಗಿ. ಏ ಊರೇ ಮಗು, ಊರೇ ನಂಗೆ ಹೊಟ್ಟೆ ಒಳಗೆಲ್ಲ ಊರೇ ಊರೇ. ಹ್ಞೂ, ಇಲ್ಲ ಮಲ್ಕಂತೀಯ, ಮಲ್ಕ ಮಲ್ಕ. ವಾ, ಬಾಮ್ಮ ಅಜ್ಜಿ ಬಾ.
ಇದ್ಯಾರು ಈ ಹುಡುಗಿ ಹಿಂಗೆ ಕೂಡ್ಕೊಂಬಂದು ಬಿದ್ದವಳೆ?
ನನ್ನ ಮೊಮ್ಮಗಳು ಮೊಮ್ಮಗಳು ಉಮಾ ಅಂತ.
ಲೇ ಅಮ್ಮಯ್ಯ, ಲೇ ಎದೆ ಮೇಲಕ್ಕೆ ಹೆಣ್ಮಕ್ಳು ಹಿಂಗೆಲ್ಲ ಮಾಡಬಾರ್ದು.
ಅದೇ ಯಾವ ಓ ಏ ಮಗು, ಹ್ಞೂ ಕುಡ್ಬಿಟ್ಟು ಬರ್ತಾಳೆ ದಿನಾನು. ಊಟ ತಿಂತಾಳೆ, ತಿರ್ಗಾ ಹೋಗ್ತಾಳೆ ಕುಡಿಯಕ್ಕ.
ಅಲ್ಲಮ್ಮ, ಈ ವಯಸ್ಸಿನಾಗೆ ಕುಡಿಯುವಂಥದ್ದು ಏನೇ ಬಂತು ನಿಂಕ? ಯಾಕೆ ಎದ್ದೇಳು ಹಿಂಗೆಲ್ಲ ಕುಡಿಬಾರ್ದ?
ಏ ಓ ಓ ನೀ ಮನೆಗೆ ಹೋಗ. ನಾನು ಯಾರು ಏನು ಹೇಳ್ಬೇಡ, ನಾನು ಗುಡಿಯಾಗ ಖುಷಿಯಾಗಿದ್ದೀನಿ. ಓ ನೀನ ಹೋಗ.
ಆಗೋ ನಿದ್ದೋಗ್ಬಿಟ್ಲು.
ಹ್ಞೂ, ಇನ್ನಷ್ಟೇ, ಎದ್ದೇಳಲ್ಲ.
ಅಯ್ಯೋ ಪಾಪ, ಅಯ್ಯೋ ಸರೋಯ್ತು ಬಿಡು ಕತೆ. ಮುಂದುವರಿಯುವುದು.